ನಟ ಶಿವರಾಜ್ ಕುಮಾರ್ ಅವರ ಸ್ಥಿತಿ ಸ್ವಲ್ಪ ಗಂಭೀರ ಅಂತಲೂ ಕೂಡ ಹೇಳ್ಬೋದು. ಹೌದು, ಈಗ ಆಸ್ಪತ್ರೆಯಲ್ಲಿ ಅವರು ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಈಗ ಪಡೆಯುತ್ತಿದ್ದಾರೆ. ಸದ್ಯ ನೋಡಲು ಬಂದಿದ್ದಾರೆ ರವಿಚಂದ್ರನ್ ಅವರು ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ರವಿಚಂದ್ರನ್ ಅವರು ಕೂಡ ಶಿವರಾಜ್ ಕುಮಾರ್ ಅವರನ್ನು ಭೇಟಿ ಮಾಡಿ ಮಾತಾಡಿಸಲು ಕೂಡ ಬಂದಿದ್ದಾರೆ. ಅವರ ಆರೋಗ್ಯ ಕ್ಷೇಮವನ್ನು ಕೂಡ ವಿಚಾರಿಸಲು ಬಂದಿದ್ದಾರೆ. ಸದ್ಯ ವೈದ್ಯರು ಉಸಿರಾಟಕ್ಕೆ ಸ್ವಲ್ಪ ತೊಂದರೆ ಆಗಿತ್ತು. ಸದ್ಯ ಈಗ ಆಕ್ಸಿಜನ್ ಅವರು ಕೊಟ್ಟಿದ್ದೀವಿ, ಈಗ ಸ್ಥಿರವಾಗಿದೆ, ಏನೂ ತೊಂದರೆ ಇಲ್ಲ. ಇನ್ನು ಎರಡು ಮೂರು ದಿನಗಳ ಕಾಲ ಆಕ್ಸಿಜನ್ ಕೊಡಬೇಕಾಗುತ್ತೆ ಅಂತ ಸಹ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಶಿವರಾಜ್ ಕುಮಾರ್ ಅವರು ಕಿಡ್ನಿ ಸ್ಟೋನಿಂದಲೂ ಕೂಡ ಆ, ಬಳಲ್ತಿದ್ರಂತೆ. ಹೌದು, ಸದ್ಯ ಅದು ಮಾತ್ರೆಗಳಿಂದಲೇ ಕರಗಿಸೋಕ್ಕೆ ತುಂಬಾ ಪ್ರಯತ್ನ ಪಟ್ಟಿದ್ದಾರೆ, ಇನ್ನಾದರೂ ಸಾಧ್ಯವಾಗಿಲ್ಲ. ಸದ್ಯ ಒಂದು ಸಣ್ಣದಾಗಿ ಆಪರೇಷನ್ ಮಾಡಿ ಕಿಡ್ನಿ ಸ್ಟೋನ್ ಕೂಡ ತೆಗಿಬೇಕಾಗುತ್ತೆ ಅಂತ ಸಹ ವೈದ್ಯರು ಇಲ್ಲಿ ಹೇಳಿದ್ದಾರಂತೆ. ಸದ್ಯಕ್ಕೆ ಈಗ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ ಶಿವರಾಜ್ ಕುಮಾರ್ ಅವರು. ಸದ್ಯಕ್ಕೆ ಅದಕ್ಕೆ ಮಾತ್ರೆ ಕೂಡ ತೆಗೆದುಕೊಳ್ತಿದ್ದಾರೆ. ಯಾಕೆಂದರೆ ಇನ್ನೊಂದು ಒಂದು ಕಡೆ ಎಲೆಕ್ಷನ್ ಬಿಸಿ, ಇನ್ನೊಂದು ಕಡೆ ರಣಗಲ್ ಸಿನಿಮಾದ ಶೂಟಿಂಗ್ನ ಬಿಸಿ, ಈ ಎರಡು ಕಡೆ ಇರೋದ್ರಿಂದ ಗಾಳಿ ಉಸಿರಾಟಕ್ಕೆ ಕೂಡ ತೊಂದರೆ ಆಗಿದೆ, ತುಂಬಾ ಧೂಳೆಲ್ಲ ಹೋಗಿರೋದ್ರಿಂದ. ಅದರಿಂದ ಸ್ವಲ್ಪ ಅವರು ಆಕ್ಸಿಜನ್ನ ಹಾಕ್ಸ್ಕೊಂಡಿದ್ದಾರೆ, ಐಸಿಯುನಲ್ಲಿ ಚಿಕಿತ್ಸೆಯನ್ನು ಕೂಡ ಪಡೀತಿದ್ದಾರೆ ಅಂತ ಹೇಳ್ಬೋದು. ಇನ್ನು ಎರಡು ಮೂರು ದಿನಗಳಲ್ಲಿ ಡಿಸ್ಚಾರ್ಜ್ ಕೂಡ ಮಾಡಲಾಗುವುದು ಮತ್ತು ಆರೋಗ್ಯ ಸ್ಥಿರವಾಗುತ್ತೆ, ಏನು ತೊಂದರೆ ಇಲ್ಲ ಅಂತ ವೈದ್ಯರಲ್ಲಿ ಸ್ಪಷ್ಟಪಡಿಸಿದ್ದಾರೆ ಅಂತಲೇ ಹೇಳ್ಬೋದು.